ನನ್ನ ದೇಹವು ದೇವರಿಗೆ ಸೇರಿದೆ. ನಾನು 1ನೇ ಕೊರಿಂತಿ 6:19 ಘೋಷಿಸುತ್ತೇನೆ. ನೀವು ನಿಮ್ಮ ಸ್ವಂತ ಸೊತ್ತಲ್ಲವೆಂದು ಮತ್ತು ದೇವರಿಂದ ದಾನವಾಗಿ ಲಭಿಸಿದ ಪವಿತ್ರಾತ್ಮರು ನಿಮ್ಮೊಳಗೆ ನೆಲೆಗೊಂಡಿರುವುದರಿಂದ ನಿಮ್ಮ ದೇಹವು ದೇವರ ಪವಿತ್ರಾಲಯವಾಗಿದೆ ಎಂಬುದು ನಿಮಗೆ ತಿಳಿಯದೋ? ನನ್ನ ದೇಹವು ಪವಿತ್ರಾತ್ಮರಿಗೆ ದೇವಾಲಯವಾಗಿದೆ ಮತ್ತು ನನ್ನ ಜೀವನದಲ್ಲಿ ಕೆಲಸ ಮಾಡುವ ದೇವರ ಪ್ರಸನ್ನತೆ ಮತ್ತು ಶಕ್ತಿಗೆ ನಾನು ಮಣಿಯುತ್ತೇನೆ ಮತ್ತು ನನ್ನ ದೇಹದಿಂದ ನಾನು ದೇವರನ್ನು ಗೌರವಿಸುತ್ತೇನೆ. ನನ್ನ ದೇಹವು ಪವಿತ್ರಾತ್ಮರ ಪ್ರಗತಿ ಮತ್ತು ಗುಣಪಡಿಸುವ ಶಕ್ತಿಗಾಗಿ ಒಂದು ಪಾತ್ರೆಯಾಗಿದೆ ಮತ್ತು ನಾನು ಯಾವಾಗಲೂ ಅವರ ದೈವಿಕ ಪ್ರಸನ್ನತೆ ಮತ್ತು ಮಾರ್ಗದರ್ಶನವನ್ನು ಅನುಭವಿಸುತ್ತೇನೆ. ನಾನು ಪವಿತ್ರಾತ್ಮರ ಅಭಿಷೇಕದ ಪಾತ್ರೆ ಮತ್ತು ನಾನು ಇತರರಿಗೆ ಜೀವನ ಮತ್ತು ಪ್ರಗತಿಯನ್ನು ಒದಗಿಸುತ್ತೇನೆ. ನನ್ನ ದೇಹವು ಪ್ರಾರ್ಥನೆ ಮತ್ತು ಸ್ತುತಿಯ ದೇವಾಲಯವಾಗಿದೆ ಮತ್ತು ನಾನು ನನ್ನನ್ನು ದೇವರಿಗೆ ಜೀವಂತ ಬಲಿಯಾಗಿ ಅರ್ಪಿಸುತ್ತೇನೆ. ಇದು ಯೇಸುವಿನ ಹೆಸರಿನಲ್ಲಿ ನನ್ನ ಘೋಷಣೆ. ಆಮೇನ್.